ಸರ್ಕಾರ ಆಳಿದಿದ್ದು ಅದೇ ನಂಬರ್ನಿಂದ, ಸರ್ಕಾರ ನಿಂತಿರೋದು ಅದೇ ನಂಬರ್ನಿಂದ. ಆದ್ರೂ ನಂಬರ್ ಗೇಮ್ ತಪ್ಪಿದ್ದೆಲ್ಲಿ ಗೊತ್ತಾ? ಇದು ನಂಬರ್ ಗೇಮ್ ಆಟ ಅಂದರ್ ಬಾಹರ್. ಎಲೆಕ್ಷನ್ ಕೌಂಟಿಂಗ್, ಸರ್ಕಾರ ರಚನೆ, ಸರ್ಕಾರ ಬಿದ್ದಾಗ, ಸರ್ಕಾರ ಎದ್ದಾಗ ಇದುವೇ ಟೆನ್ಷನ್. ಬಿಎಸ್ವೈಗೆ ಬರೀ ನಂಬರ್ದೇ ಟೆನ್ಷನ್. ಒಂದ್ ಕಡೆ ಎಲೆಕ್ಷನ್ ಕೌಂಟಿಂಗ್, ಸರ್ಕಾರ ರಚನೆ ಆಗುವ ಸಂದರ್ಭದಲ್ಲಿ, ಸರ್ಕಾರ ಎದ್ದಾಗ ಬಿದ್ದಾಗ ಎಲ್ಲ ಇದ್ದಾಗ್ಲೂ ಕೂಡ ಈ ಒಂದು ಟೆನ್ಷನ್ ಇತ್ತು. ಯಾವ ಟೆನ್ಷನ್ ಅಂದ್ರೆ BS Yediyurappa ಅವರಿಗೆ ಇದ್ದದ್ದು ಬರೀ ನಂಬರ್ದೇ ಟೆನ್ಷನ್. ಬಿಎಸ್ವೈ ಅಂದುಕೊಂಡಿದ್ದೇನು, ಬದಲಾದ ಸನ್ನಿವೇಶಗಳಲ್ಲಿ ಆಗಿದ್ದಾದ್ರೂ ಏನು ಅನ್ನುವಂತಹ ಪ್ರಶ್ನೆಗೆ News18 Kannada ನಿಮ್ಮ ಮುಂದೆ ನಂಬರ್ ಗೇಮ್ ಚಿತ್ರಣವನ್ನ ಇಡ್ತಾ ಇದೆ. ಯಾಕೆ ಬಿಎಸ್ವೈಗೆ ಈ ಒಂದು ನಂಬರ್ದೇ ಟೆನ್ಷನ್, ನಂಬರ್ ಗೇಮ್ ಚಿತ್ರಣ ಏನು? ನಿಮ್ಮ News18 Kannada ಎಲ್ಲವನ್ನ ಕೂಡ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತಾ ಇದೆ. ಸಂಪುಟ ಫಿಕ್ಸ್ ಆಗಿದೆ, ಬಟ್ ನಂಬರ್ ಗೇಮ್ ಸಾಕಷ್ಟು ಬದಲಾವಣೆಗಳನ್ನ ತರ್ತಾ ಇದೆ. ಬಿಎಸ್ವೈ ಅಂದುಕೊಂಡಿದ್ದೇನೆ, ಹಾಗಾದ್ರೆ ಬದಲಾದ ಸನ್ನಿವೇಶಗಳಲ್ಲಿ ಆಗಿದ್ದಾದ್ರೂ ಏನು? ನಿಮ್ಮ News18 ಕನ್ನಡದಲ್ಲಿ ನಂಬರ್ ಗೇಮ್ ನ ಬಗ್ಗೆ ಸಂಪೂರ್ಣವಾದಂತಹ ಚಿತ್ರಣ. ಹಾಗಾದ್ರೆ ಈ ಅಂದರ್ ಬಾಹರ್ನಲ್ಲಿ ನಂಬರ್ ಗೇಮ್, ಹಾಗಾದ್ರೆ ಈ ಅಂದರ್ ಬಾಹರ್ನಲ್ಲಿ ನಂಬರ್ ಗೇಮ್ ಏನೇನ್ ಆಗಿದೆ, ಯಾವ ರೀತಿಯಾಗಿ ನಂಬರ್ ಗೇಮ್ ಚೇಂಜ್ ಆಗಿದೆ, ಕರ್ನಾಟಕ ವಿಧಾನಸಭೆ 2018ರಲ್ಲಿ ಯಾವ ಪಕ್ಷಗಳು ಎಷ್ಟೆಷ್ಟು ಸೀಟ್ಗಳನ್ನ ಗೆದ್ದಿತ್ತು ನೋಡೋದಾದ್ರೆ BJP 104 ಕ್ಷೇತ್ರಗಳಲ್ಲಿ ಗೆಲುವನ್ನ ಸಾಧಿಸಿತು, ಕಾಂಗ್ರೆಸ್ನ 80 ಶಾಸಕರು ಗೆಲುವನ್ನ ಸಾಧಿಸಿದ್ರು, ಜೆಡಿಎಸ್ನ 37 ಶಾಸಕರು ಗೆಲುವನ್ನ ಸಾಧಿಸಿದ್ರು. ಇನ್ನು ಬಿಎಸ್ಪಿ ಒಂದು ಕ್ಷೇತ್ರದಲ್ಲಿ, ಕೆಪಿಜೆಪಿ ಒಂದು ಕ್ಷೇತ್ರದಲ್ಲಿ ಗೆಲುವನ್ನ ಸಾಧಿಸಿತ್ತು. ಒಟ್ಟಾರೆ ನಾವು ಗಮನಿಸಬೇಕಂದ್ರೆ ಕರ್ನಾಟಕ ವಿಧಾನಸಭೆಯ ಚಿತ್ರಣವನ್ನು ನೀವು ನೋಡ್ತಾ ಇದ್ದೀರಾ. ಬಿಜೆಪಿ ಅಲ್ಲಿ ಒಂದ್ ರೀತಿಯ ಬಹುಮತವನ್ನ ಕೂಡ ಪಡ್ಕೊಂಡಿತ್ತು. ನಂಬರ್ ಗೇಮ್ ಅನ್ನ ನೋಡೋದಾದ್ರೆ ಮ್ಯಾಜಿಕ್ ನಂಬರ್ ಬೇಕಾಗಿದ್ದು 113, ಕಾಂಗ್ರೆಸ್ 80, ಜೆಡಿಎಸ್ 37, ಬಿಎಸ್ಪಿ ಒಂದು ಕ್ಷೇತ್ರಗಳಲ್ಲಿ ಗೆಲುವನ್ನ ಸಾಧಿಸಿತ್ತು. ಎಲ್ಲರೂ ಸೇರಿ ಮೈತ್ರಿ ಸರ್ಕಾರವನ್ನ ರಚನೆ ಮಾಡಿದ್ರು. ಪಕ್ಷೇತರ 1, ಕೆಪಿಜೆಪಿ 1, ಇವರೆಲ್ಲರೂ ಸೇರಿ ಒಟ್ಟಾರೆ 180 ನಂಬರ್ ಗೇಮ್ ಆಗಿತ್ತು. ಅಲ್ಲಿ 113 ಮ್ಯಾಜಿಕ್ ನಂಬರ್ಗೆ ಬದಲಾಗಿ 120 ಶಾಸಕರಿದ್ದಂತಹ ಸರ್ಕಾರ, ಮೈತ್ರಿ ಸರ್ಕಾರ ಅಲ್ಲಿ ರಚನೆ ಆಯಿತು. ಇನ್ನು ಮೈತ್ರಿಗೆ ರಾಜೀನಾಮೆಯ ಶಾಕ್ ಹೇಗಾಯ್ತು ಅನ್ನೋದನ್ನ ನೋಡೋದಾದ್ರೆ ಕಾಂಗ್ರೆಸ್ನ 14 ಶಾಸಕರು, ಜೆಡಿಎಸ್ನ 3 ಶಾಸಕರು ಅಲ್ಲಿ ರಾಜೀನಾಮೆಯನ್ನ ಕೊಡ್ತಾರೆ. ಮೈತ್ರಿ ಸರ್ಕಾರ, ಜೆಡಿಎಸ್ ಮತ್ತು ಕಾಂಗ್ರೆಸ್ ಸರ್ಕಾರ ಆಡಳಿತ ಇರುವಂತಹ ಸಂದರ್ಭದಲ್ಲಿ ಕಾಂಗ್ರೆಸ್ನ 14 ಶಾಸಕರು, ಜೆಡಿಎಸ್ನ 3 ಶಾಸಕರು ರಾಜೀನಾಮೆಯನ್ನ ಕೊಡ್ತಾರೆ. ಈ ಮೂಲಕ ಮೈತ್ರಿ ಸರ್ಕಾರಕ್ಕೆ ಒಂದು ರೀತಿಯ ಶಾಕ್ ಅನ್ನ ಕೂಡ ಕೊಡ್ತಾರೆ. ಆ ಒಂದು 14 + 3 17 ಶಾಸಕರು ಏನು ರಾಜೀನಾಮೆಯನ್ನ ಕೊಟ್ಟರು, ಅದುವೇ ಸರ್ಕಾರ ಬೀಳೋದಕ್ಕೆ ಕಾರಣ ಆಗಿದ್ದು. 80 - 14 = 66 ಕಾಂಗ್ರೆಸ್ನ ಸಂಖ್ಯಾಬಲ. ಜೆಡಿಎಸ್ 37ರಿಂದ 3 ಅಂದ್ರೆ 3 ಶಾಸಕರು ರಾಜೀನಾಮೆಯನ್ನು ಕೊಡ್ತಾರೆ, 34 ಸಂಖ್ಯಾಬಲಕ್ಕೆ ಇಳಿಯತ್ತೆ. ಬಿಎಸ್ಪಿ 1, ಪಕ್ಷೇತರ 1, ಕೆಪಿಜೆಪಿಯ 1 ಶಾಸಕರು ಹಾಗೆ ಇರ್ತಾರೆ. ಆದ್ರೆ ಕಾಂಗ್ರೆಸ್ ಮತ್ತು ಜೆಡಿಎಸ್ನ ಒಟ್ಟಾರೆ 17 ಶಾಸಕರು ರಾಜೀನಾಮೆಯನ್ನ ಕೊಡ್ತಾರೆ. ಆ ಮೂಲಕ ಮ್ಯಾಜಿಕ್ ನಂಬರ್ 113 ಇದ್ದಿದ್ದು ಅಲ್ಲಿ ಕಡಿಮೆ ಆಗೋದನ್ನ ನಾವು ಗಮನಿಸಬಹುದು. 80ರಿಂದ 14 ಜನ ಶಾಸಕರು ರಾಜೀನಾಮೆಯನ್ನ ಕೊಡ್ತಾರೆ. ಜೆಡಿಎಸ್ನ 37ರಿಂದ 3 ಜನ ಶಾಸಕರು ರಾಜೀನಾಮೆಯನ್ನ ಸಲ್ಲಿಸ್ತಾರೆ. ಅಲ್ಲಿಗೆ ಕಾಂಗ್ರೆಸ್ನ ಬಲ 66, ಹಾಗೆಯೇ 34 ಜೆಡಿಎಸ್ನ ಬಲ ಆಗತ್ತೆ. ಅದರಂತೆ ಬಿಎಸ್ಪಿ ಆಗಿರ್ಬೋದು, ಪಕ್ಷೇತರ, ಕೆಪಿಜೆಪಿಯ ಸಂಖ್ಯಾ ಬಲ ಅದೇ ರೀತಿಯಾಗಿರುತ್ತೆ. ಒಬ್ಬೊಬ್ಬ ಶಾಸಕರು ಈ ಒಂದು ಪಕ್ಷಗಳಿಂದನೂ ಕೂಡ ಮೈತ್ರಿ ಸರ್ಕಾರಕ್ಕೆ ಬೆಂಬಲವನ್ನ ಕೊಟ್ಟಿರ್ತಾರೆ. ಬಟ್ ನಾವು ನೋಡ್ಬೇಕಾಗಿರೋದು ರಾಜೀನಾಮೆ ನೀಡಿದ 17 ಶಾಸಕರು ಆಗ ಅನರ್ಹರಾಗ್ತಾರೆ. ಕಾಂಗ್ರೆಸ್ನ 14, ಜೆಡಿಎಸ್ನ 3 ಶಾಸಕರು ಅನರ್ಹ ಅಂತಾರು ಅಂತ ಹೇಳಿ ಸ್ಪೀಕರ್ ರಮೇಶ್ ಕುಮಾರ್ ಅವರು ಒಂದು ರೀತಿಯ ಆದೇಶವನ್ನ ಕೂಡ ಕೊಡ್ತಾರೆ. ಆನಂತರ ವಿಧಾನಸಭೆಯ ಸಂಖ್ಯಾಬಲ 207ಕ್ಕೆ ಕುಸಿಯುತ್ತೆ. ಮ್ಯಾಜಿಕ್ ನಂಬರ್ ಆಗ 104 ಆಗುತ್ತೆ. ಬಿಜೆಪಿ ಪ್ಲಸ್ ಕೆಪಿಜೆಪಿ ಪ್ಲಸ್ ಪಕ್ಷೇತರ ಸೇರಿ ಬಿಜೆಪಿ 104, ಕೆಪಿಜೆಪಿ 1, ಪಕ್ಷೇತರ 1 ಸೇರಿ ಒಟ್ಟಾರೆ 106 ಸಂಖ್ಯಾಬಲ ಅಲ್ಲಿ ಕಾಣಿಸಿಕೊಳ್ಳುತ್ತೆ. ಮ್ಯಾಜಿಕ್ ನಂಬರ್ 104 ಇರೋದನ್ನ ನಾವು ಗಮನಿಸಬಹುದು. ಒಟ್ಟಾರೆ ವಿಧಾನಸಭೆಯ ಸಂಖ್ಯಾಬಲ 222, ಮ್ಯಾಜಿಕ್ ನಂಬರ್ ಬೇಕಾಗಿರೋದು 112, ಬಿಜೆಪಿಗೆ ಬೇಕಾಗಿದ್ದು 6ರ ಸಂಖ್ಯಾಬಲ ಬೇಕಾಗಿತ್ತು. ಬಿಜೆಪಿಗೆ ಶಾಸಕರು ಅರ್ಹರಾದ ಮೇಲೆ, ಅಂದ್ರೆ ಬೈ ಎಲೆಕ್ಷನ್ ಆದ ಮೇಲೆ ಅಂತ ಹೇಳಿ, ಬೈ ಎಲೆಕ್ಷನ್ ಗೆದ್ದ ಮೇಲೆ ಬಿಜೆಪಿಗೆ ಬೇಕಾಗಿದ್ದು 6 ನಂಬರ್ ಮಾತ್ರ, ಅಂದ್ರೆ 6 ಶಾಸಕರು ಗೆದ್ರೆ ಸಾಕಾಗಿತ್ತು ಸರ್ಕಾರ ರಚನೆ ಆಗೋದಕ್ಕೆ. ಬಿಜೆಪಿಯಿಂದ ಗೆದ್ದವರೆಷ್ಟು ಮಂದಿ? 12 ಜನ ಬಿಜೆಪಿಯಿಂದ ಗೆಲ್ತಾರೆ. ಅಗತ್ಯಕ್ಕಿಂತಲೂ ಹೆಚ್ಚು ಗೆದ್ದಿದ್ದೇ ಈಗ BS Yediyurappa ಅವರಿಗೆ ಟೆನ್ಷನ್. ಎಲ್ಲರಿಗೂ ಸ್ಥಾನಮಾನ ಕೊಡಬೇಕಲ್ಲ, ಆ ಅನಿವಾರ್ಯತೆ ಈಗ ಕಾಣಿಸಿಕೊಳ್ತಾ ಇದೆ. ಬಿಜೆಪಿಯ ಹಾಲಿ ಸಚಿವರಿರೋದು 18 ಜನ, ಸಿಎಂ ಸೇರಿದಂತೆ ಸಂಪುಟದಲ್ಲಿ ಇನ್ನುಳಿದ ಸ್ಥಾನ ಇರೋದು 16. ಮತ್ತೊಂದ್ ಕಡೆ ನಾವು ಗಮನಿಸಬೇಕು, 18 ಹಾಲಿ ಸಚಿವರಿದ್ದಾರೆ, 16 ಖಾಲಿ ಸ್ಥಾನಗಳಿದೆ, ಗೆದ್ದ ಅರ್ಹರು 11 ಜನ ಇದ್ದಾರೆ. ಮೂಲ ಬಿಜೆಪಿಗರಿಗೆ ಈಗ ಮೂರು ಜನ ಶಾಸಕರಿಗೆ ಕೊಡ್ತೀವಿ ಅಂತ ಹೇಳ್ತಿದ್ದಾರೆ. ಒಟ್ಟಾರೆ 14 ಸ್ಥಾನ, ಇನ್ನು 2 ಸ್ಥಾನ ಖಾಲಿ ಉಳಿದಿದೆ ಸಂಪುಟದಲ್ಲಿ. 16 ಸ್ಥಾನ ಇರುವಂತದ್ದು, ಆಲ್ರೆಡಿ 14 ಸ್ಥಾನ ತುಂಬಿದ್ರೆ ಇನ್ನು 2 ಸ್ಥಾನ ಖಾಲಿ ಉಳಿದಿದೆ. ಹಾಗಾದ್ರೆ ಉಳಿಕೆಯ ಈ 2 ಯಾವಾಗ? ಒಂದು ವರ್ಷದೊಳಗೂ ಆಗಬಹುದು, ಭಿನ್ನಮತ ಹೆಚ್ಚಾದ್ರೆ ಉಳಿದ 2 ಹಂಚಿಕೆ ಮಾಡಬಹುದು. ಬೈ ಎಲೆಕ್ಷನ್ ಆಗದ 2 ಕ್ಷೇತ್ರಗಳು ಇದೆಯಲ್ಲ, ಒಂದ್ ಕಡೆ ಈಗಾಗಲೇ RR ನಗರ ಹಾಗೇನೆ ಮಸ್ಕಿ ಕ್ಷೇತ್ರ, ಮುನಿರತ್ನ ಮತ್ತು ಪ್ರತಾಪ್ ಗೌಡ ಪಾಟೀಲ್ ಅವರು ಕೂಡ ಡಿಮ್ಯಾಂಡ್ ಅನ್ನ ಮಾಡಬಹುದು. ಆ ಒಂದು ಸಂಕಷ್ಟ ಸೂತ್ರಕ್ಕಾಗಿ 2 ಸ್ಥಾನವನ್ನ ಉಳಿಸಿಕೊಂಡಿದ್ದಾರೆ ಸಿಎಂ BS Yediyurappa ಅವರು. ಮುನಿರತ್ನ ಮತ್ತು ಪ್ರತಾಪ್ ಗೌಡ ಅವರೇನಾದ್ರೂ ಈ ಒಂದು ಕಾನೂನಿನ ಚೌಕಟ್ಟಿನಿಂದ ಹೊರಬಂದು ಎಲೆಕ್ಷನ್ ಆದ್ರೆ ಆವಾಗ ಅಲ್ಲೂ ಕೂಡ ಒಂದು ವರ್ಷದೊಳಗೆ ಭಿನ್ನಮತ ಏನಾದ್ರೂ ಹೆಚ್ಚಾದ್ರೆ ಉಳಿದಂತಹ 2 ಸ್ಥಾನಗಳನ್ನ ಹಂಚಿಕೆ ಮಾಡೋದು, ಬೈ ಎಲೆಕ್ಷನ್ ಆದ್ರೆ ಆ 2 ಕ್ಷೇತ್ರಗಳಿಗೆ ಸಚಿವ ಸ್ಥಾನವನ್ನ ಹಂಚೋದು ಅನ್ನುವಂತಹ ಒಂದು ಲೆಕ್ಕಾಚಾರ BS Yediyurappa ಅವರದು.
ಈ ನಂಬರ್ ಗೇಮ್ ನ ಲೆಕ್ಕಾಚಾರ ಏನು, ಯಾವ ರೀತಿಯಾಗಿ ವರ್ಕೌಟ್ ಆಗ್ತಾ ಇದೆ, ಯಾವ ರೀತಿಯಾದಂತಹ ಒಂದು ಸೂತ್ರವನ್ನ BS Yediyurappa ಸಿದ್ಧಪಡಿಸಿದ್ದಾರೆ, ಈಗಾಗಲೇ ನಾವು ತೋರಿಸಿದ್ವಿ. ಅದರ ಸಂಪೂರ್ಣವಾದ ಮಾಹಿತಿಯನ್ನ, ವಿಶ್ಲೇಷಣೆಯನ್ನ, ಚಿತ್ರಣವನ್ನ ಕೊಡೋದಕ್ಕೆ ಪೊಲಿಟಿಕಲ್ ಬ್ಯೂರೋ ಮುಖ್ಯಸ್ಥರಾಗಿರುವ ಚಿದಾನಂದ ಪಟೇಲ್ ಇದ್ದಾರೆ. ಚಿದಾನಂದ ಪಟೇಲ್, ಇವೆಲ್ಲದರ ಬಗ್ಗೆ ಸಂಪೂರ್ಣವಾದ ಮಾಹಿತಿನ ನಾನು ನಿಮ್ಮಿಂದ ಪಡ್ಕೊಳ್ತೀನಿ ಒಂದು ಚಿಕ್ಕ ಬ್ರೇಕ್ ಆದ್ಮೇಲೆ. ಅಂತರ್ಬಾಹರ್ ಲೆಕ್ಕಾಚಾರದಲ್ಲಿ ಸಚಿವ ಸ್ಥಾನಗಳು ಖಾಲಿ ಉಳಿದಿರೋದು 16. ಅದನ್ನ ಉಳಿಸಿಕೊಳ್ಳುವಂತಹ ಎರಡು ಕ್ಷೇತ್ರಗಳನ್ನು ಉಳಿಸಿಕೊಳ್ಳುವಂತಹ ಪ್ರಯತ್ನಗಳು ಆಗ್ತಾ ಇದೆ. ಇದರ ಬಗ್ಗೆ ಡೀಟೇಲ್ಸ್ ಕೊಡೋದಕ್ಕೆ ಪೊಲಿಟಿಕಲ್ ಬ್ಯೂರೋ ಮುಖ್ಯಸ್ಥರಾಗಿರುವಂತಹ ಚಿದಾನಂದ ಪಟೇಲ್ ಅವರಿಂದ ಮಾಹಿತಿಯನ್ನ ಪಡ್ಕೊಳ್ಳೋಣ. ಒಂದ್ ಕಡೆ ನಾವು ನೋಡ್ತಾ ಇದ್ದೀವಿ 18 ಕ್ಷೇತ್ರಗಳಲ್ಲಿ, ಅಂದ್ರೆ 18 ಸಚಿವ ಸ್ಥಾನಗಳನ್ನ ಈಗಾಗಲೇ ನೀಡಲಾಗಿದೆ, ಜೊತೆಗೆ 16 ಬಾಕಿ ಇದೆ. ಚಿದಾನಂದ ಪಟೇಲ್, ಈಗ 16 ಕ್ಷೇತ್ರಗಳು ಬಾಕಿ ಇದೆ, ಅಂದ್ರೆ ಸಚಿವ ಸ್ಥಾನ ಬಾಕಿ ಇದ್ರೂ ಕೂಡ ಈ ಒಂದು ಇಲಾಖೆಗಳಲ್ಲಿ ಇನ್ನೂ 2 ಕ್ಷೇತ್ರಗಳನ್ನ ಅಥವಾ ಇನ್ನೂ 2 ಸಚಿವ ಸ್ಥಾನ ಕೊಡೋದಕ್ಕೆ BS Yediyurappa ಅವರು ಬೇರೆ ಬೇರೆ ಸ್ಟ್ರಾಟಜಿಗಳನ್ನ ಮಾಡ್ಕೊಂಡಿದ್ದಾರೆ. ಆ ಲೆಕ್ಕಾಚಾರ ಏನು?
ನವಿತಾ ಜೈನ್, ಪ್ರಮುಖವಾಗಿ ಇದೀಗ ಸಂಪುಟ ವಿಸ್ತರಣೆ ಗುರುವಾರ ಬೆಳಗ್ಗೆ 10:30ಕ್ಕೆ ಆಗ್ತಿದ್ರೆ. ಈಗಾಗಲೇ 13 ಜನರಿಗೆ ಸಂಪುಟದಲ್ಲಿ ಅವಕಾಶವನ್ನು ಕೊಡ್ತಿದ್ದಾರೆ. ಆ ಮುಖಾಂತರ ಸಂಪುಟದಲ್ಲಿ ಉಳಿದಿರುವಂಥದ್ದು 3 ಸ್ಥಾನಮಾನಗಳು ಮಾತ್ರ, ಅಂದರೆ 3 ಸ್ಥಾನಗಳು ಖಾಲಿ ಆಗ್ತವೆ. ಆ 3 ಸ್ಥಾನಗಳನ್ನು ಅದರಲ್ಲಿ 2 ಈಗಾಗಲೇ ಅದನ್ನು ಫಿಕ್ಸ್ ಆಗಿದೆ ಅಂತ ಹೇಳಲಾಗ್ತದೆ. ಅದು ರಾಜರಾಜೇಶ್ವರಿ ನಗರದ ಅನರ್ಹ ಶಾಸಕ ಮುನಿರತ್ನ ಮತ್ತು ಮಸ್ಕಿಯ ಪ್ರತಾಪ್ ಗೌಡ ಪಾಟೀಲ್ ರವರಿಗೆ ಈ 2 ಅವರಿಗೆ ಮತ್ತೆ ಚುನಾವಣೆ ಎದುರಾಗಿ ಅವ್ರಿಗೆ ಗೆದ್ದು ಬಂದರೆ ಆ 2 ಸ್ಥಾನಗಳು ಅವರಿಗೆ ಫಿಕ್ಸ್ ಆಗಿದೆ. ಮತ್ತೆ ಅದರಲ್ಲಿ ಒಬ್ಬರಿಗೆ ಮೂಲ BJP ಕೊಡ್ಲಿಕ್ಕೆ ಅಂತೇಳಿ ತೀರ್ಮಾನವನ್ನು ಮಾಡಲಾಗಿದೆ. ಒಟ್ಟಿನಲ್ಲಿ ಇದೀಗ ಮುಖ್ಯಮಂತ್ರಿಗಳು ಹೇಳಿದಂತೆ, ಚುನಾವಣೆಗಳು ಹೇಳಿದಂತೆ ಎಲ್ಲ ಅಂದ್ರೆ ಮಿತ್ರ ಮಂಡಳಿಯ ಎಲ್ರಿಗೂ ಕೂಡ ನಾನು ಸಚಿವರನ್ನಾಗಿ ಮಾಡ್ತೀನಿ ಅಂತ ಹೇಳಿರುವಂಥದ್ದು ಅದೀಗ ಮುಖ್ಯಮಂತ್ರಿಗಳಿಗೆ ಮುಳುವಾಗಿದೆ. ಈಗಾಗಲೇ 11ರಲ್ಲಿ ಈಗಾಗಲೇ 10ಕ್ಕೆ ಸೀಮಿತಗೊಳಿಸಿದ್ದಾರೆ. ಮಹೇಶ್ ಕುಮಟಳ್ಳಿ ಅವರಿಗೆ ಸಚಿವ ಸ್ಥಾನ ಬದಲು ನಿಗಮ ಅಥವಾ ಮಂಡಳಿಯಲ್ಲಿ ಸ್ಥಾನಮಾನ ಕೊಡಲಿಕ್ಕೆ ತೀರ್ಮಾನವನ್ನು ತೆಗೆದುಕೊಂಡಿದ್ದಾರೆ. ಹಾಗಾಗಿ ಎಲ್ಲ ಒಂದ್ ಕಡೆ ಈಗ ಅಲ್ಲಿ ಒಂದು ಸ್ಥಾನ ಮೈನಸ್ ಆಗಿದೆ. ಆ ಒಂದು ಸ್ಥಾನವನ್ನು ಇದೀಗ ಬಿಜೆಪಿಯವರಿಗೆ ಒಂದು ಸೇರ್ಪಡೆಯಾಗಿ ಎಕ್ಸ್ಟ್ರಾ ಬಿಜೆಪಿಯವರಿಗೆ ಮತ್ತೆ 2 ಸೇರಿ 3 ಸ್ಥಾನ ಆಗಿದೆ. ಆದರೆ ಇಲ್ಲಿ ಪ್ರಮುಖವಾಗಿ ಸೋತಿರ್ತಕ್ಕಂಥ CP Yogesh ಅವರಿಗೆ ಸಚಿವ ಸ್ಥಾನ ಕೊಡಲಿಕ್ಕೆ ಇದೀಗ ಬಿಜೆಪಿಯಲ್ಲಿ ವಿರೋಧ ವ್ಯಕ್ತವಾಗಿರುವಂಥದ್ದು. ಯಾಕಂತ ಹೇಳಿದ್ರೆ ಈ 11 ಜನರ ಜೊತೆಗೆ ಉಳಿದಂತ ಬಿಜೆಪಿಯವರು ಇರೋದಕ್ಕೆ ಕಾರಣ ಸರ್ಕಾರ ಇರೋದಕ್ಕೆ ಕಾರಣ ಸರ್ಕಾರ. ಹಾಗಾಗಿ ಮೂಲ ಬಿಜೆಪಿಗೆ ಕೂಡ ಅವಕಾಶ ಕೊಡಬೇಕೆಂಬ ಲೆಕ್ಕಾಚಾರ ಆರಂಭವಾಗಿದೆ. ಒಟ್ಟಾರೆ ಮುಖ್ಯಮಂತ್ರಿಗಳಿಗೆ ಈ ನಂಬರ್ ಗೇಮ್ ಅನ್ನೋದು ದೊಡ್ಡ ತಲೆನೋವಾಗಿ ಪರಿಣಮಿಸಿದೆ. ಯಾರಿಗೆ ಕೊಟ್ಟರು ಕೂಡ ಯಾರಿಗೆ ಬಿಟ್ಟರು ಕೂಡ ದೊಡ್ಡ ಸಮಸ್ಯೆಯಾಗಿ ಪರಿಣಮಿಸಿದೆ. ಒಂದ್ ಕಡೆ ಇದೀಗ ಒಟ್ಟಾರೆ ಸರ್ಕಾರ ಬರಲಿ ಅಂತ ಹೇಳ್ತಿದ್ದಂತ ಮೂಲ ಬಿಜೆಪಿಗೆ ಇದೀಗ ಮಂತ್ರಿ ಸ್ಥಾನಕ್ಕಾಗಿ ಮುಖ್ಯಮಂತ್ರಿಗಳಿಗೆ ಒತ್ತಡ ಆಗ್ತಿರುವುದು ಮತ್ತು ಭಿನ್ನಮತೀಯ ಸಭೆಗಳನ್ನು ನಡೆಸ್ತಿದ್ದಾರೆ. ಆ ಮುಖಾಂತರ ಮುಖ್ಯಮಂತ್ರಿಗಳಿಗೆ ಈ ನಂಬರ್ ಗೇಮ್ದು ದೊಡ್ಡ ಸಮಸ್ಯೆಯಾಗಿ ಪರಿಣಮಿಸಿದೆ ಅಂತ ಹೇಳ್ಬೋದು Navita Jain.
Okay, thank you Chidananda Patel ಡೀಟೇಲ್ಸ್ಗೆ. ಇನ್ನಷ್ಟು ಸುದ್ದಿ ನೋಡೋಣ ಚಿಕ್ಕ ಬ್ರೇಕ್ ಆದ್ಮೇಲೆ.